Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಮೇಯ್ನ್ ಟಾಪಿಕ್ನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೇಯ್ನ್ ಟಾಪಿಕ್ ಅಂತಂದರೆ ನಿಮಗೆ ಗೊತ್ತು, ಈಗ ಪ್ರೆಗ್ನೆನ್ಸಿ ಇರೋರೆಲ್ಲ ಯಾವ ಬೇಬಿ ಆಗ್ಬೋದು, ಯಾವುದಾಗತ್ತೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ. ಸೊ ಜಾಸ್ತಿ ಇದ್ದಾಗ ಏನು ಮಾಡ್ತಾರೆ ಅಂದರೆ ಎಲ್ಲ ಯೂಟ್ಯೂಬ್ಸಲ್ಲಿ ಅಥವಾ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ತಾ ಇರ್ತಾರೆ, ನಮ್ಗೆ ಯಾವ ಬೇಬಿ ಆಗ್ಬೋದು ಅಂತ. ನಾನು ಕೂಡ ಫಸ್ಟ್ ಪ್ರೆಗ್ನೆನ್ಸಿಲಿ, ಸೆಕೆಂಡ್ ಪ್ರೆಗ್ನೆನ್ಸಿಲಿ ಕೂಡ ಸರ್ಚ್ ಮಾಡ್ತಾಯಿದ್ದೆ, ಯೂಟ್ಯೂಬನ್ನು ತುಂಬ ನೋಡ್ತಾಯಿದ್ದೆ. ಅದರಲ್ಲಿ ಯಾವ್ಯಾವ ಸಿಮ್ಟಮ್ಸ್ ಇರುತ್ತೆ, ಜೊತೆಗೆ ಯಾವ ಬೇಬಿ ಆಗುತ್ತೆ, ಈ ಸಿಮ್ಟಮ್ಸ್ ನನಗೂ ಇತ್ತು ಅನ್ನೋದಾದರೆ ನನಗೆ ಈ ಬೇಬಿನೇ ಆಗುತ್ತೆ ಅನ್ನೋ ಥರ ಎಲ್ಲ ನಾನು ಮೈಂಡ್ಸೆಟ್ ಆಗ್ತಾಯಿತ್ತು. ಜೊತೆಗೆ ಒಂಥರ ಕ್ಯೂರಿಯಾಸಿಟಿ ಪಾಪು ಹುಟ್ಟೋವರೆಗೂ ಆಲ್ಮೋಸ್ಟ್ ಎಲ್ಲರಿಗೂ ಕ್ಯೂರಿಯಾಸಿಟಿ ಅನ್ನೋದು ಇದ್ದೇ ಇರುತ್ತೆ. ಸೊ ನನಗೂ ಅದೇ ರೀತಿ ಇತ್ತು. ಇವತ್ತಿನ ಟಾಪಿಕ್ನ ನಾನು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ನನಗೆ ಮೊದಲನೇ ಮಗು ಹೆಣ್ಮಗುನೇ ಆಗಿರೋದು. ಸೊ ಹೆಣ್ಮಗು ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈ ಮಾತಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಗ್ಗೆ ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಹೊಟ್ಟೆಲಿರೋ ಮಗು ಹೆಣ್ಮಗುನ ಅಥವಾ ಗಂಡು ಮಗುನ. ಗಂಡು ಮಗು ಇರೋರಿಗೆ ಅಥವಾ ಇದೆ ಅನ್ನೋದಾದರೆ ಅದಕ್ಕೆ ಬೇರೆ ಸಿಮ್ಟಮ್ಸ್ ಇರುತ್ತೆ. ನಾನಿವತ್ತು ಹೆಣ್ಮಗು ಸಿಮ್ಟಮ್ಸ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಈ ಹೆಣ್ಮಗು ಸಿಮ್ಟಮ್ಸ್ ಬಂದರೆ ಯಾವ ಥರ ಏನೆಲ್ಲ ಆಗುತ್ತೆ, ಹೊಟ್ಟೆಲಿರೋ ಮಗು ಹೆಣ್ಣು ಮಗುನೇ ಅಂತ ಹೇಗೆ ತಿಳ್ಕೊಳ್ಳೋದು, ಯಾವ ಥರ ಅಂತ ನಾನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ 5 ಪಾಯಿಂಟ್ಸ್ನ ಮಾತಾಡ್ತಾ ಇದ್ದೀನಿ, ಹೊಟ್ಟೆಲಿರೋ ಮಗು ಹೆಣ್ಮಗು ಆದರೆ ಯಾವ ಥರ ತಿಳ್ಕೊಳ್ಳೋಣ ಅಂತ. ನಾನಿಲ್ಲಿ ನಿಮಗೆ 5 ಸಿಮ್ಟಮ್ಸ್ನ ಹೇಳ್ತಾ ಹೋಗ್ತೀನಿ. ಮೊದಲನೇ ಸಿಮ್ಟಮ್ಸ್ ಬಂದು heart beat. FHR ಬಂದು ಎಷ್ಟಿರುತ್ತೆ, ಎಷ್ಟಿದ್ರೆ ಹೆಣ್ಮಗು ಆಗುತ್ತೆ ಅಥವಾ ಎಷ್ಟಿದ್ರೆ ಗಂಡು ಮಗು ಆಗುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಗೊತ್ತೇ ಇರುತ್ತೆ. ಸೊ ನನ್ನ ಮಗುಗೆ ನನಗೆ ಹೆಣ್ಮಗು ಆಗಿದ್ದರಿಂದ ನನಗೆ FHR ಎಷ್ಟಿತ್ತು, ಫ್ರಮ್ ಡೇಯಿಂದ ಎಂಡ್ವರೆಗೂ ಯಾವ ಥರ ಇತ್ತು, ಆ ರಿಪೋರ್ಟಲ್ಲಿ ಕೊನೆವರೆಗೂ FHR ಎಷ್ಟಿತ್ತು ಅಂತ ನಾನು ನಿಮಗೆ ಆ ಪ್ರೂಫ್ ಮೀನ್ಸ್ ಸ್ಕ್ಯಾನಿಂಗ್ ರಿಪೋರ್ಟನ್ನೇ ತೋರಿಸ್ತೀನಿ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇನ್ನು ಎರಡನೇದು ಏನಪ್ಪ ಅಂತ ಅನ್ನೋದಾದರೆ, ನಮಗೆ ಹೊಟ್ಟೆ ಯಾವ ರೀತಿ ಇದೆ ಅದನ್ನು ಕೂಡ ಫೈಂಡ್ ಔಟ್ ಮಾಡಿ ನಮಗೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಮನೆಯಲ್ಲಿ ಯಾರಾದರೂ ಅಜ್ಜಿರಿತ್ತು ಅಂತ ಅನ್ನೋದಾದರೆ ಹೇಳ್ತಾ ಇರ್ತಾರೆ, ಓ ಇದು ಹೆಣ್ಮಗುನೇ, ಇದು ಗಂಡು ಮಗುನೇ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಹೊಟ್ಟೆ ಬಂದು ಫುಲ್ಲು ರೌಂಡ್ ಶೇಪ್ ಇರುತ್ತೆ. ಈ ಹೆಣ್ಮಗು ಆಗುತ್ತೆ ಅನ್ನೋದಾದರೆ ಹೊಟ್ಟೆ ಫುಲ್ಲು ರೌಂಡ್ ಶೇಪ್ ಯಾವ ಥರ ಅಂದರೆ ಮೇಲ್ಗಡೆ ಹೊಟ್ಟೆ ಇರುತ್ತೆ. ಮೇಲ್ಗಡೆ ಹೊಟ್ಟೆ ಅನ್ನೋದಾದರೆ ಫುಲ್ ಕೆಳಗಡೆ ಹೊಟ್ಟೆ ಇರೋಲ್ಲ, ಮಧ್ಯನೂ ಇರೋಲ್ಲ, ಮೇಲ್ಗಡೆ ಹೊಟ್ಟೆಯಿಂದ ಫುಲ್ಲು ಮೊಟ್ಟೆ ಶೇಪ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನನಗೂ ಕೂಡ ನನ್ನ ಮಗು ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಹೊಟ್ಟೆ ಅಂತೂ ಫುಲ್ಲು ಅಂದರೆ ದಪ್ಪನೂ ಇತ್ತು, ಜೊತೆಗೆ ಮೇಲ್ಗಡೆಯಿಂದ ಮೊಟ್ಟೆ ಶೇಪಲ್ಲಿತ್ತು. ಸೊ ಯಾರಿಗೆಲ್ಲ ಈ ಥರ ಇತ್ತೇನಾದ್ರು ಮೊಟ್ಟೆ ಶೇಪಲ್ಲಿ ಹೊಟ್ಟೆ ಇದೆ ಅನ್ನೋದಾದರೆ ಅದು ಹೆಣ್ಮಗು ಅಂತಲೇ ತಿಳ್ಕೊಬೋದು. ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಇದು ಚೂಪಾಗಿರುತ್ತೆ ಹೊಟ್ಟೆ, ಅಥವಾ ನಿಮಗೆ ರೌಂಡ್ ಶೇಪಲ್ಲೇ ಇರುತ್ತೆ ಅಂತ. ಚೂಪಾಗಿತ್ತು ಅನ್ನೋದಾದರೆ ಅದು ಗಂಡು ಮಗು ಅಂತ ಹೇಳ್ಬೋದು. ನಾನು ಇವತ್ತು ಹೆಣ್ಮಗುಲಿ ಹೇಳ್ತಾ ಇರೋದ್ರಿಂದ ನಾನು ಗಂಡು ಮಗು ವಿಚಾರನ ನಾನು ನಾಳೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾತಾಡ್ತೀನಿ ಅದ್ರ ಬಗ್ಗೆ. ಈಗ ಹೆಣ್ಮಗು ಅನ್ನೋದಾದರೆ ಹೊಟ್ಟೆ ದಪ್ಪ ಇದ್ದು ಮೇಲ್ಗಡೆ ಹೊಟ್ಟೆ ಬಂದು ಅದು ಬಂದು ಮೊಟ್ಟೆ ಶೇಪಲ್ಲಿತ್ತು ಅನ್ನೋದಾದರೆ ಅದು ಹೆಣ್ಮಗು ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಟಾಪಿಕ್ ಏನಪ್ಪ ಅನ್ನೋದಾದರೆ ಫೇಸು ಅಥವಾ ಕೈ ಕಾಲು ಎಲ್ಲ ನಮಗೇನಾಗುತ್ತೆ ಅನ್ನೋದಾದರೆ ಅದು ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಹೆಣ್ಮಗು ಇತ್ತು ಅನ್ನೋದಾದರೆ ಗ್ಲೋ ಕಡಿಮೆ ಆಗೋಗ್ಬಿಡುತ್ತೆ. ಕತ್ತತ್ರ ಎಲ್ಲ ಕಪ್ಪಾಗೋದು ಅಥವಾ ಫೇಸೆಲ್ಲ ಕಪ್ಪಾಗೋದು, ಈ ಕಣ್ಣತ್ರ ಎಲ್ಲ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಬರೋದು, ಈ ಥರ ಎಲ್ಲ ಆಲ್ಮೋಸ್ಟ್ ಆಗೇ ಆಗುತ್ತೆ. ಯಾಕಂತನ್ನೋದಾದರೆ ಅದು ಹೆಣ್ಮಗು ಇತ್ತು ಅನ್ನೋದಾದರೆ ಆ ಥರ ಇದೆ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ನನಗಲ್ಲಂತೂ ಫುಲ್ಲು ಕತ್ತು ಹತ್ರ ಅಥವಾ ಇಲ್ಲಿ ಕಣ್ಣತ್ರ ಎಲ್ಲ ಮತ್ತು ಕೈಗಳೆಲ್ಲ ಫುಲ್ಲು ಬ್ಲ್ಯಾಕಾಗಿ ಹೋಗ್ಬಿಟ್ಟಿತ್ತು. ಯಾಕೆ ಅಂತಲೇ ಗೊತ್ತಾಗಿರಲಿಲ್ಲ ನನಗಿದ್ರ ಬಗ್ಗೆ ಐಡಿಯಾಸ್ ಕೂಡ ಇರಲಿಲ್ಲ. ಆದರೆ ಈಗ ಈಗ ಎರಡೂ ಪ್ರೆಗ್ನೆನ್ಸಿ ಮುಗ್ದಾದಮೇಲೆ ಇವಾಗ ಅನ್ನಿಸ್ತಾ ಇದೆ, ಓ ಇದಕ್ಕೂ ಅದಕ್ಕೂ ಟ್ಯಾಲಿ ಮಾಡಿ ನೋಡಿದಾಗ ಓ ಇದು ಹೆಣ್ಮಗು ಇರೋದಕ್ಕೇ ಈ ಥರ ಆಯಿತು ಅಂತ ಈಗ ಅನ್ನಿಸ್ತಾ ಇದೆ. ಸೊ ಫೇಸು ಗ್ಲೋ ಕಡಿಮೆ ಆಗೋದು ಜೊತೆಗೆ ಬ್ಲ್ಯಾಕ್ ಆಗೋದ್ರಿಂದ ಅದು ಹೆಣ್ಮಗು ಅಂತಲೇ ಡಿಸೈಡ್ ಮಾಡ್ಬೋದು ನನ್ನ ಪ್ರಕಾರ. ಇನ್ನು ನಾಲ್ಕನೇದು ಬಂದು ಮಗು ಕಿಕ್ ಮಾಡೋದು. ಮಗು ಕಿಕ್ ಮಾಡೋದು ಅಂತ ಅನ್ನೋದಾದರೆ ಎಲ್ಲರೂ ಹೇಳ್ತಾರೆ ಲೆಫ್ಟ್ ಸೈಡಲ್ಲಿ ಮಗು ಕಿಕ್ ಮಾಡಿದ್ರೆ ಅದು ಹೆಣ್ಮಗುನೇ ಅಂತ. ನನಗೆ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನನಗೆ ಲೆಫ್ಟ್ ಸೈಡಲ್ಲೇ ನನ್ನ ಮಗಳು ಆಡ್ತಾ ಇದ್ದಿದ್ದು. ಸೊ 5 ಮಂತ್ಸಿಂದ ಸ್ಟಾರ್ಟ್ ಆಗಿದ್ದಕ್ಕೆ ಎಂಡ್ವರೆಗೂ ಲೆಫ್ಟ್ ಸೈಡೇ ಮಗು ಆಡ್ತಾ ಇದ್ದಿದ್ದು, ತುಂಬ ಕಿಕ್ ಮಾಡ್ತಾಯಿತ್ತು. ಅಕಸ್ಮಾತ್ ಏನಾದ್ರು ಹಾಟ್ ವಾಟರ್ ಕುಡಿದ್ರೆ ಮೂಮೆಂಟ್ ಆಗ್ತಾ ಇದ್ದಿದ್ದೆಲ್ಲ ಲೆಫ್ಟ್ ಸೈಡೇ. ಸೊ ಹಾಗಾಗಿ ಲೆಫ್ಟ್ ಸೈಡಲ್ಲಿ ಮಕ್ಕಳು ಕಿಕ್ ಮಾಡೋದಾಗಲಿ ಅಥವಾ ಜಾಸ್ತಿ ಮೂಮೆಂಟ್ ಆಗೋದಾಗಲಿ ಆಯಿತು ಅನ್ನೋದಾದರೆ ಅದು ಗರ್ಲ್ ಬೇಬಿ ಅಂತಲೇ ಹೇಳ್ಬೋದು. ಇನ್ನು ಐದನೇ ಪಾಯಿಂಟ್ ಏನಪ್ಪ ಅಂತ ಅನ್ನೋದಾದರೆ ವಾಮಿಟಿಂಗು. ವಾಮಿಟಿಂಗು ಆಲ್ಮೋಸ್ಟು ಇದ್ದೇ ಇರುತ್ತೆ, ಕೆಲವ್ರಿಗಂತೂ ಇರೋದೇ ಇಲ್ಲ. ನಾನು ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕೇಳಿದಾಗ ಅಯ್ಯೋ ನಂಗೆ ವಾಮಿಟಿಂಗೇ ಇರಲ್ಲ ಅಂತ ಹೇಳಿದಾಗ ಅವ್ರಿಗೆಲ್ಲ ಅದು ಗಂಡು ಪಾಪು ಆಗಿರೋ ಚಾನ್ಸಸ್ ಇದೆ. ಸೊ ಹಾಗಾಗಿ ನಾನು ಹೇಳಬೇಕನ್ನೋದಾದರೆ ನನಗಂತೂ ವಾಮಿಟಿಂಗ್ ಅಂತೂ ತುಂಬಾ ಇತ್ತು. ಯಾವ ಥರ ಅನ್ನೋದಾದರೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆದರೆ ಇನ್ನು ಮಲಗೋವರೆಗೂ ಕೆಲವು ಸರಿ ಮಧ್ಯರಾತ್ರಿಲೆಲ್ಲ ಯಾವಾಗ ಎದ್ದೇಳ್ತೀನಿ ಆವಾಗೆಲ್ಲ ವಾಮಿಟಿಂಗ್ ಆಗ್ತಾಯಿತ್ತು. ಊಟ ತಿಂಡಿ ಜಾಸ್ತಿ ಸೇರ್ತಾ ಇರಲಿಲ್ಲ ನನಗೆ. ಆಮೇಲೆ ಜಾಸ್ತಿ ಬರೀ ರೈಸ್ ಐಟಮ್ಮನ್ನೇ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ವಾಮಿಟಿಂಗ್ ಅಂತೂ ಜಾಸ್ತಿ ಆಗಿ ತುಂಬ ಊಟ ಸೇರದೇ ಇರೋದು ಹೆಣ್ಣು ಬೇಬಿ ಗರ್ಲ್ಗೆ ಅದು ಸಿಮ್ಟಮ್ಸ್ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅನ್ನೋದಾದರೆ ಬಾಡಿಯೆಲ್ಲ ಇಚ್ಚಿಂಗ್ ಆಗುತ್ತೆ. ಅದು ನಿಮಗೂ ಗೊತ್ತಿರಬೇಕು, ಅದು ಪ್ರೆಗ್ನೆನ್ಸಿಲಿ ಕಾಮನ್ನು. ಬಟ್ ಬೇಬಿ ಗರ್ಲ್ಗಂತೂ ತುಂಬಾ ಇಚ್ಚಿಂಗ್ ಆಗುತ್ತೆ. ಯಾವ ಥರ ಅನ್ನೋದಾದರೆ ತಡ್ಕೊಳಕ್ಕಾಗಲ್ಲ, ಆ ಥರ ಎಲ್ಲ ಸಿಮ್ಟಮ್ಸ್ ಆಗುತ್ತೆ. ಅದು ಗರ್ಲ್ ಬೇಬಿ ಅಂತ ಹೇಳ್ಬೋದು. ಇನ್ನು ಕೆಲವರೆಲ್ಲ ಹೇಳ್ತಾರೆ, ಅಜ್ಜಿದಿರೆಲ್ಲ ನಿಮಗೆ ಗೊತ್ತಿರ್ಬೋದು, ಈಗ ನಾವೆಲ್ಲ ಹಳ್ಳಿ ಕಡೆ ಪ್ರೆಗ್ನೆನ್ಸೆಲ್ಲ ಹೋಯಿತು ಅನ್ನೋದಾದರೆ ಅವ್ರು ತುಂಬಾ ಪರ್ಫೆಕ್ಟಾಗಿ ಫೈಂಡ್ ಔಟ್ ಮಾಡಿಬಿಡ್ತಾಯಿದ್ರು, ಓ ಇದು ಹೆಣ್ಮಗುನೇ, ಇದು ಗಂಡು ಮಗುನೇ ಅಂತ. ಸೊ ಅದು ಹೇಗಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ನಮಗೆ ಈ ಎಕ್ಸ್ಪೀರಿಯೆನ್ಸ್ ಮುಖಾಂತರ ಈಗ ನನಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದು ಗಂಡು ಒಂದು ಹೆಣ್ಣು. ಮೊದಲನೇದು ಹೆಣ್ಣು ಮಗು ಆಗಿರೋದ್ರಿಂದ ನನಗೆ ಎಕ್ಸ್ಪೀರಿಯೆನ್ಸ್ ಯಾವ ಥರ ಆಯಿತು ಅನ್ನೋದನ್ನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ಸಿಮ್ಟಮ್ಸ್ ಎಲ್ಲ ಇರೋದ್ರಿಂದ ಇದು ಪಕ್ಕ ಹೆಣ್ಮಗುನೇ ಅಂತ ನಾನು ಕೂಡ ಹೇಳ್ತೀನಿ. ಇದ್ರ ಜೊತೆಗೆ ನನಗೆ ಮೊದಲನೇ ಸ್ಕ್ಯಾನಿಂಗಿಂದ ಫಸ್ಟ್ ಸ್ಕ್ಯಾನಿಂಗು, ಸೆಕೆಂಡ್ ಸ್ಕ್ಯಾನಿಂಗು ಮತ್ತು ಥರ್ಡ್ ಸ್ಕ್ಯಾನಿಂಗಲ್ಲೂ ಕೂಡ FHR same 160 ಎಬೋನೇ ಇದೆ. ಸೊ ಇದನ್ನು ಕೂಡ ಫೈಂಡ್ ಔಟ್ ಮಾಡೋದಾದರೆ ಇದು ಕೂಡ ಹೆಣ್ಮಗುನೇ ಅಂತ ನಮಗೆ ಕನ್ಫರ್ಮ್ ಆಗುತ್ತೆ. ನಾನಿವಾಗ ನಿಮಗೆ ನನ್ನ ಮೊದಲನೇ ಮಗು ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮಗೆ ಶೋ ಮಾಡ್ತಿದ್ದೀನಿ ನೋಡಿ. ನೋಡಿ, ಇದು ಡೇಟು. ಇದು ಬಂದು ನನ್ನ ಮಗಳದು 5 months anomaly scan report ಇದು. ಇದು ಬಂದು ನೋಡಿ, FHR ಬಂದು 161 ಇದೆ. ನೋಡಿದ್ರಲ್ಲ, FHR 160 above ಇತ್ತು ಅಂತನ್ನೋದಾದರೆ ಇದು ಹೆಣ್ಮಗುನೇ ಅಂತಲೇ ಕನ್ಫರ್ಮೇಷನ್ಗೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಅನಾಮಲಿ ಸ್ಕ್ಯಾನ್ ರಿಪೋರ್ಟು. ಇದು ಬಂದು ಡೇಟು 20, ಇದ್ರ ಜೊತೆಗೆ ಸ್ಕ್ಯಾನಿಂಗ್ ರಿಪೋರ್ಟು ನೋಡಿದ್ರಲ್ಲ, ಇದು 5 ಮಂತ್ಸ್ದು. ಈಗ 7 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ನ ಶೋ ಮಾಡ್ತೀನಿ. ಇದು ನೋಡಿ, ಜೂನ್ 20, ಇದು ಅಷ್ಟೇ 20 to 30 weeks pregnancy scanning report. ಇಲ್ಲೂ ಅಷ್ಟೇ ನೋಡಿ, FHR 159 ಇದೆ. ಇದೇನೇ ನನಗೆ ಫೈನಲಿವರೆಗೂ ಇದ್ದಿದ್ದು. FHR 159 ಇದೆ ನೋಡಿ. ನೋಡಿದ್ರಲ್ಲ, FHR ಯಾವ ಥರ ಇತ್ತು ಅಥವಾ ವೇರಿಯೇಷನ್ಸ್ ಏನಾರು ಇತ್ತು ಅಥವಾ ಮುಂದೆ ಯಾವ ಥರ ಫೈನಲ್ವರೆಗೂ ಕೌಂಟ್ ಆಗುತ್ತೆ, ಅದರಿಂದನೇ ನಾವು ಗರ್ಲ್ ಬೇಬಿ ಅಂತ ತಿಳ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ನೋಡಿದ್ರಲ್ಲ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಫೈನಲ್ವರೆಗೂ ಅದು 161, 158, 159ವರೆಗೂ ಇರುತ್ತೆ. 140 ಒಳಗಡೆ ಅಥವಾ 150 ಒಳಗಡೆ ಏನಾದ್ರು ಬಿಲೋ ಇತ್ತು ಅನ್ನೋದಾದರೆ ಅದು ಗಂಡು ಪಾಪು ಅಂತ ಹೇಳ್ಬೋದು. ನನ್ನ ಬೇಬಿ ಗರ್ಲ್ದು ಸಿಮ್ಟಮ್ಸ್ ಏನೆಲ್ಲ ಇತ್ತು, ಇದಕ್ಕೆ ನನಗೆ ಬೇಬಿ ಗರ್ಲೇ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅನ್ನೋದಾದರೆ, ಹೆಣ್ಮಗು ಆಯಿತು ಅನ್ನೋದಾದರೆ 9 ಮಂತ್ಸ್ ಕಂಪ್ಲೀಟ್ ಆಗಲೇಬೇಕು ಅಂತಲೇ ಹೇಳ್ತೀನಿ. ಯಾಕಂದರೆ ಹೆಣ್ಮಗು ಇರೋದ್ರಿಂದ ಆ ದಿನಗಳನ್ನ ತಳ್ಳುತ್ತೆ ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದ್ರು ಡೇಸು ಈಗ ಕೊಟ್ಟಿರೋ ಡೇಟ್ಗಿಂತ ಮುಂಚೆ ಹೋಗ್ಬಿಡುತ್ತೆ, ಕೆಲವರಿಗೆ ಅದಕ್ಕಿಂತ ಮುಂಚೆನೇ ಆಗಿಬಿಡುತ್ತೆ. ಯಾಕಂದರೆ ಡೆಲಿವರಿ ಡೇಟು ಯಾವಾಗ ಅಂತ ಫೈಂಡ್ ಔಟ್ ಮಾಡಲಿಕ್ಕಾಗಲ್ಲ, ಈ ಡೇಟ್ಗೆ ಫಿಕ್ಸ್ ಅಂತ ಮಾಡಿರ್ತಾರೆ. ಸೊ ಗಂಡು ಮಗು ಏನಾರು ಆಯಿತು ಅನ್ನೋದಾದರೆ ಆ ಡೆಲಿವರಿ ಡೇಟ್ಗೆ ಏನು ಕೊಟ್ಟಿರ್ತಾರೆ ಅದಕ್ಕಿಂತ ಸ್ವಲ್ಪ ಮುಂಚೆನೇ ಆಗುತ್ತೆ. ಹೆಣ್ಮಗು ಆಯಿತು ಅನ್ನೋದಾದರೆ ಆ ಡೆಲಿವರಿ ಡೇಟು ಜೊತೆಗೆ ಡೆಲಿವರಿ ಡೇಟ್ ಆದಮೇಲೂ ಕೂಡ ಆಗುತ್ತೆ. ಯಾಕಂದರೆ ಆ ಡೇಸ್ನ ಹೆಣ್ಮಗು ಇತ್ತು ಹೊಟ್ಟೆಲಿ ಅನ್ನೋದಾದರೆ ಮುಂದೆ ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನನಗೂ ಕೂಡ ಹಾಗೆ ಆಗಿತ್ತು. ಯಾಕಂದರೆ ನನಗೆ ಅವರು ಡೇಟ್ ಕೊಟ್ಟಿದ್ದಿದ್ದು 5/8/20 ಅಂತಲೇ ಕೊಟ್ಟಿದ್ದಿದ್ದು. ನನಗೆ ಆ ಡೇಟ್ಗೆ ಪಕ್ಕನೇ ಮಗು ಆಯಿತು ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಇವತ್ತಿನ ನನ್ನ ಟಾಪಿಕ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.